ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲ ನಮ್ಮ ವಿಡಿಯೋಸ್ ಎಲ್ಲ ಭಾಳ ನೋಡ್ತಾ ಇದ್ದೀರಾ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮಾಡ್ತಾ ಇರಿ. ಹಾಂ, ಆಮೇಲೆ ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಮಂಗಳವಾರ. ಮತ್ತು ಎಲ್ಲ ಇವತ್ತಿನ ವ್ಲಾಗ್ ಒಳಗೆ ನಾ ಏನೇನು ಮಾಡ್ತೀನಲ್ಲ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ದಡಪಡ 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 ಮಾಡ್ಕೊಂಡು ಎಲ್ಲ ಫನ್ನಿ ವಿಡಿಯೋ ಇರ್ತಾವ ನಮ್ಮ ಎಲ್ಲ ಫನ್ನಿ ವಿಡಿಯೋಗಳು ಎಲ್ಲ ನೋಡ್ರಿ. ಮತ್ತು ಇಲ್ಲಿ ಚಪಾತಿದ ಇಷ್ಟು ಹಿಟ್ಟು ರೆಡಿ ಮಾಡಿ ಇಟ್ಟೈತೆ. ಇಷ್ಟು ಚಪಾತಿ ಹಿಟ್ಟು ಲಟ್ಸೋದದ ನೋಡಿ. ಅಜ್ಜಿ ಹೋಗಿದ್ದಾರೆ ಹುಡುಗರ ಸಲುವಾಗಿ. ಚಿನ್ನ ಹೋಗಿರ್ತಾರೆ ಸಮ ಬಾಯ್ ಮಾಡ್ಕೊಂಡು. ಸಣ್ಣ ಸಣ್ಣ ಜೀವನ ಮಳೆ ಇದೆ, ಮಳೆ ಬರ್ತಾ ಇದೆ ನೋಡ್ಬೇಕೀಗ. ಶಂಭು ಬಾಯ್. ಏನು ಬೇಕು? ಹಾಂ, ಅವ್ರ ಬುಕ್ಕದ ನೆನಪು ಬಂತ. ಅದ ನಾತಿದ್ದೆಲ್ಲ ರಾತ್ರಿ ಕೂತ್ ಬರೆಯತ್ತಿದ್ದೆಲ್ಲ ವಾರ ತನಕ ಎಲ್ಲ. ಎಷ್ಟು ಗಂಟೆ ತನಕ ಬರ್ತೀನಿ? ಓಕೆ ಬಾ. ಕರಿಷ್ಮಾಗೆ ಏನಾದರೂ ಬೇಕಾದ್ರೆ ಹೆಲ್ಪ್ ಕೇಳಂತ ಹೇಳಿ ಊಟ ಅದು ಮಾಡ್ಕೊಡಕ್ಕೆ ಬರ್ತೈತೆ ನೋಡಿ. ಮತ್ತೆ ಚಾ ಬಟ್ರ ತಿನ್ನತ್ತಾರು. ಅದೆಲ್ಲ ಮಗು, ಸಣ್ಣ ಮಗು ಹಂಗೆ ಮಾಡ್ಕೋತ ತಿಂತಿರ್ತಾರೆ ನೋಡಿ. ಸ್ವತಃ ಅಜ್ಜಿ ಚಾ ಬಟ್ ನೀನು ಚಾ ಮಾಡ್ಕೊಟ್ಟಿವತ್ತ. ನೋಡಿ ಏನು ಕೆಲಸ ಮಾಡ್ತಾ ಇದ್ದಾರೆ ಬೆಳಿಗ್ಗೆ ಎದ್ದ ಕೂಡಲೇ. ಹೆಂಗೆ ಇದೇ ಇವ್ರ ಎಕ್ಸಸೈಸ್, ಇದೇ ಯೋಗ, ಇದೇ ಎಲ್ಲ ನೋಡ್ರಿ ಇವ್ರದ್ದು. ಯೋಗ ಮಾಡೋದು ಬೇಡ, ಎಕ್ಸಸೈಸ್ ಮಾಡೋದು ಬೇಡ, ವಾಕಿಂಗ್ ಮಾಡೋದು ಬೇಡ. ಇಂಥವು ಕೆಲಸಗಳು ನೀವು ಎಷ್ಟು ಕೊಡ್ತೀರಿ ಕೊಡ್ರಿ. ಇಡೀ ದಿನ ಬೆಳಿಗ್ಗೆ ಎದ್ದ ಮೇಲೆ ರಾತ್ರಿ ಮಲ್ಕೊಳ್ಳೋ ತನಕ ಕೊಟ್ಟರು ಸಹಿತ ಅವ್ರೇನು ನನಗೆ ಕೆಲಸ ಹಚ್ಚಬೇಡವಾ ಅಂತ ಅನ್ನೋರು ಅಲ್ಲ ಅವ್ರು.
पाणी हाय के?
द्या इथं घाला येतं.
हात धुवून येतो.
बटर ठेवा येतं, बटर ठेवा. गोळी घ्या त्या.
हा?
गोळी घ्या, गोळी.
गोळी घेतो.
हां, हात देऊन घेता.
हा?
हात देऊन घेता सर.
घेतो, घे.
हां, देऊन घ्या जावा. हां.
जातो ये बाहेर.
ओके. त्या डॉक्टर यायला, इंजेक्शन करायला तयार व्हा.
कुठे आलाय?
शरण डॉक्टर यायला तर.
यो जगाय बाबा परमात्मा.
इंजेक्शन करणार आहे तर गोळ्या घेऊन आहे.
म्हणा.
झोपा, चला.
म्हणा.
चला, तयार व्हा, इंजेक्शन करून घ्यायला. कसं काय? काय नाव तुझं? हा?
विक्की, विक्की.
विकी नाव. हे मोदक आहेत बघ, पोरांच्यासाठी केलं तर. आणि दोघं पण खावा. ಮೊದಲ ಟೈಮ್ ಆಗೈತೆ ನೋಡಿ, 9 ಗಂಟೆಗೆ ಕಾಲೇಜ್ಗೆ ಹೋಗಬೇಕು. ಮತ್ತು ಈಗ ಏನು ಮಾಡ್ಕೊ ಕೂತಾರ ನೋಡ್ರಿಪ್ಪ. ಹಿಂಗದ ನಮ್ಮ ಮನ್ಯಾಗ ಕೆಲಸಗಳು. ಅವರಪ್ಪ ಸ್ನಾನಕ್ಕೆ ಹೋಗ್ತಾರ, ಮಗ ಇಲ್ಲಿ ಇಂಜೆಕ್ಷನ್ ತಯಾರಿ ಮಾಡ್ಕೋತ.
ಅಜ್ಜಿ ರೆಡಿ ಆಗಿದ್ದಾರೆ ನೋಡಿ ಇಂಜೆಕ್ಷನ್ ಮಾಡ್ಕೊಳಕ್ಕೆ. ಅಜ್ಜಿಗೆ ಇಂಜೆಕ್ಷನ್ ಮಾಡ್ದ, ಅಜ್ಜಿ ಇಂಜೆಕ್ಷನ್ ಮಾಡ್ಕೊಂಡ್ರು, ಖುಷಿ ಆದ್ರ ಅವ್ರ. ಅಪ್ಪು ಅತ್ತೆಗೆ ಇಂಜೆಕ್ಷನ್ ಮಾಡಿದ.
ಅಪ್ಪು, thank you Appu, ಬಂದು ಬಂದಿಲ್ಲ ಹೇಳಿಕ ಚಲೋ ಆತ್ರಿ. ಗೊತ್ತಿಲ್ತಿತ್ತು ನಮ್ಗೆ. ತರ್ಸದ.
ತೋರ್ಸ್ ಬಂದ್ರಲ್ಲ, ಏನಂದ್ರು?
ಗುಳಿ ಕೊಟ್ರು. ಫ್ರೆಂಡ್ ಬಿ ಬಂದಿದ್ರಿ. ಇವ್ರು ಫ್ರೆಂಡ್ ಬಂದ್ರು, ಇಬ್ರು ಬಂದ್ರಿ. ಅವ್ರು ಕೇಳಿದ್ರು ಇವ್ರಿಗೆ ಏನಾಗೈತೆ ಅಂತ. ಈಗ ಹೇಳಿದ್ರಿ.
ಅಪ್ಪ ಇದ್ರಲಿಲ್ಲ.
ಅಪ್ಪು ಇದ್ರಿ. ಅಪ್ಪನ ಅಂದ್ರಿ.
ಯಪ್ಪ, ನನ್ನಪ್ಪ, ನಾ ಬಾಬಾ ನನಗೆ ಇದು ಮಾಡ್ತಾರೆ ಡಾಕ್ಟ್ರ್ ಆದಲ್ಲ ಯವ್ವ.
ಇಂಜೆಕ್ಷನ್ केला?
बाबा तीन इंजेक्शन केला, एक नवा तीन इंजेक्शन.
ಗುಡ್.
मग कुठं केला, कुठे नाही म्हणताला, दुःख नाही, दुःख नाही बा. हां, बाय.
ಫೋನ್ ತಗೊಂಡ್ರಲ್ಲ?
ಇಷ್ಟ ಮಾಡ್ರಿ.
ನಾ ಇವತ್ತು ನಾಷ್ಟ ಮಾಡ್ತೀವಿ.
ಯಾಕ್ರಿ? ನಾಷ್ಟ ಮಾಡ್ಬೇಕ್ರಿ, ಹೊಟ್ಟೆ ತುಂಬ್ಬೇಕು.
ಬೇಡ, ಮಾಡುದಿಲ್ಲ.
ಹೊಟ್ಟೆ ಖಾಲಿ ಇದ್ರ ಕೆಲಸ ಮಾಡಾಗಲ್ಲ.
ಮಾಡ್ದಾನೆ ಇವತ್ತಿ ಕೆಲಸಗಳನ್ನು ತುಂಬ, ಏನ್ ಮಾಡ್ಲಿ?
ಹೇಳ್ರಿ, ನಾಷ್ಟ ಮಾಡ್ಬೇಕಂಟಿ.
ಹಾ.
ನಾಷ್ಟ ಮಾಡ್ರಿ.
ಯಾವಾಗ ಮಾಡ್ಲಿ?
ಈಗ.
ಮತ್ತ್ ನೀ ಹುಡುಗರಿಗೆ ಭೇಟಿಯಾಗಿ ಊಟ ಕೊಟ್ಟ ಈಗ ಹೋಗಿ ಬರ್ತೀನಿ ಆತಿ.
ಬರಕಿ.
ಮತ್ ಕೆಲಸ ಎಲ್ಲ ಬಿದ್ದಾವ. ಮತ್ತ ಅತ್ತಿದ ಇನ್ನು ಕಣ್ಣಾಗ ಔಷಧಿ ಹಾಕ್ಬೇಕ.
ಬಂದ್ ಮಾಡ್ತೇನೆ ನಾ ಕೆಲಸ.
ಇವಾಗ ಮಾಡ್ತಿ? ಹಂಗ್ ಮಾಡ್ಲಿ, ನಾಷ್ಟ.
ನಾಷ್ಟ ಮಾಡ್ಕೋರಿ, ಬರೋ ಮಟ ನಾಷ್ಟ ಆಗ್ಬೇಕು ನಿಮ್ದ.
आता आपण निर्मातच होते.
ಹಾ.
त्यांना निर्भर झाला ना का, निर्भर झालं जायचं.
हा.
इकडं साबण लावायचं.
हा हा सांग.
बघितलं ते.
सांगतो घ्या, सांगतो.
असं नाही का? तेवढं
ಅತ್ತೆ.
जागा.
डोळ्यात औषध घालवा, चला.
हां.
ಯವ್ವ, ಇಲ್ಲಿ ನೋಡಿ, ಅತ್ತೆಂದು ಔಷಧಿ ಹಾಕೋಗಿ ಡ್ಯೂಟಿ ಸ್ಟಾರ್ಟ್ ಆಯ್ತು. ಪಾಪ ನಾಷ್ಟ ಮಾಡೋಗನ್ನತ್ತಾರ ನೋಡಿ ಅಜ್ಜಿ. ಏನು ಮಾಡ್ತೀರಾ? ನನ್ನ ಗಡಿ ಬಿಡಿ ಪರಪಂಚ. ಪಾಪ ಅವ್ರಿಗೂ ನೋಡಿ ಎಷ್ಟು ತ್ರಾಸ ಮಾಡ್ಕೋತಾ ಇದಾರೆ, ಎಷ್ಟು ತ್ರಾಸ ಮಾಡ್ಕೋತಿ ಪಾಪ, ಮಂದ್ ನಂದು ಒಂದು ನಿಂಗೆ ತ್ರಾಸ ಅನ್ನತ್ತಾರ ನೋಡಿ. ಪಾಪ ಸುಜಾತನ ಕೆಲಸ ನೋಡ್ರಿ ಇಲ್ಲಿ ನೋಡಿ. ಪಾಪ ಈಗ ನೆಲ ಒರ್ಸ್ಕೋತ ಕೂತಾಳ. ಮನೆಗೆ ಹೋಗಿ ಬಂದ್ಲು, ಆಂಟಿ ಕಡೆ ಅನ್ನತ್ತಾಳ ಅಂತ. ಆಕೆ ಅರ್ಚು 2 ರೂಪಾಯಿ ಕೇಳಿದ್ರೆ ಅಂದ್ರೆ ಈಗ 10-10 ರೂಪಾಯಿ ಕೇಳ್ತಾವ ನೋಡಿ. ಏನು ಮಾಡ್ತೀರಾ? ಎಷ್ಟು ಜೋರು ಅದ ನೋಡ್ರಿ ಈಕಿಗೆ. ಅಕ್ಷತಾ, 10 ರುಪೀಸ್ ಕಾಯಿನ್ ತೊಗೊಂಬ ಆಂಟಿ ಕಡೆ ಅಂತ ಹೇಳ್ತಾ ಅಂತ ನೋಡ್ರಿ. ನಿಮ್ದೆಲ್ಲ ತಿಂಡಿ ಆಯ್ತೇನಿಲ್ಲ ಇನ್ನೂ? ಪಟ್ ಪಟ್ ತಿಂಡಿ ಮಾಡ್ಕೋರಿ, 11 ಗಂಟೆ ಆಯಿತು. ನಂದು ಸುಜಾತ ಬೈದು ಹೋದ್ಲಂತ ನಾ ತಿಂಡಿ ಮಾಡಿದೆ. ಇಲ್ಲಾಂದ್ರೆ ನಾ ಏನು ತಿಂಡಿ ಮಾಡ್ತಿದ್ದೆ? ತಿಂಡಿ ಮಾಡ್ತಿರ್ಲಿಲ್ಲ. ಸುಮ್ಮನೆ ಆಕೆ ಹೇಳಿ ಹೋದ್ಲಂತ ಹೇಳಿ ತಿಂಡಿ ಮಾಡೋದಾಯ್ತು ನೋಡಿ. ನಂದೇನು ಕೆಲಸ ಮುಗೀತಾವ? ಹಾಂ, ತಿಂಡಿ ಬೆಳಿಗ್ಗೆ ಎದ್ದ ಕೂಡಲೇ ಇಷ್ಟು ಹಸಿವಾಗಿರ್ತದಪ್ಪ, ಏನು ಹೇಳೋದಿಲ್ಲ ಬಿಡಿಯ, ಏನು ಹೇಳೋದಿಲ್ಲ. ಬಿಸ್ಕಿಟ್ ಸುಮ್ಮನೆ ಸುಜಾತ ಜೊತೆ ಒಂದು ಎರಡು ಮುಚ್ಕೊಂಡು ಬಿಸ್ಕಿಟ್ ತಿಂತೇನಂತ ಚಲೋ ಆಗೈತೆ. ಇಲ್ಲಾಂದ್ರೆ ಮತ್ತು ನೀರು ಒಂದು ಗ್ಲಾಸ್ ತುಂಬ ತುಂಬ ಕೊಡ್ತಾಳೆ ನಂಗೆ ಕುಡಿಯಾಕ. ಬರೀ ಬರೀ ಅಂಟೀರಿ ಸ್ವಲ್ಪ ನೀರು ಕುಡೀರಿ, ಅಂಟೀರಿ ಸ್ವಲ್ಪ ನೀರು ಕುಡೀರಿ ಅಂತ ಹೇಳಿ ನಾನು ನೀರು ಕುಡಿಸಿ ಕುಡಿಸಿ ನಾನು ಹೊಟ್ಟೆ ತುಂಬಿಸ್ತಾಳೆ. ಅವ್ರ ಮಗ ಅವ್ರಿಗೆ ಮನ್ಯಾಗ ಹಾಕೊಳಕ ಚಪ್ಪಲ್ ಕೊಟ್ಟಾರ ಸಮೃದ್ಧಿದ. ಮತ್ತು ಹೊರಗೆ ಹಾಕೊಂಡು ಇಲ್ಲಿ ಹೊರಗೆ ತಂದಿಟ್ಟಾರ ನೋಡಿ. ಮತ್ತು ಆಮೇಲೆ ನನ್ನ ಚಪ್ಪಲಿ ಎಲ್ಲದಾವು ಸುಜಾತ, ನನ್ನ ಚಪ್ಪಲಿ ಎಲ್ಲಿ ತೆಗ್ದಿಟ್ಟಿ ಅಂತಾರೆ ಅಲ್ಲಿ. ಇಲ್ಲಿ ನೋಡ್ರಿ, ಅಮ್ಮ ಮಗಳು ಹೆಂಗ್ ಕುತ್ಕೊಂಡಿದ್ದಾರೆ ನೋಡಿ. ಹೆಂಗ್ ಕೆಲಸ ಮಾಡ್ಕೋತ ಮಾತಾಡ್ಕೋತ ಹೆಂಗ್ ಮಾಡ್ತಾರೆ ಇಬ್ರು. ಎಲ್ಲ ಗುರ್ತಾ ಇರ್ತಾರಂತಲ್ಲ ನಮ್ಮ ಹುಡುಗರು ನಿಮಗ. ಹಾ, ಹೇಳಿದ್ರಂತ. ಅವ್ರ ದವಾಖಾನೆಗೆ ಬಂದಿದ್ರು, ಅಂಟಿ ವಿಡಿಯೋ ಒಳಗೆ ಅದಾರು, ಅಲ್ಲಿ ನಮ್ಮ ಅಂಟಿ ಮನೆ ಒಳಗೆ ಕೆಲಸ ಮಾಡ್ತಾರು ಅಂತ ಎಲ್ಲ ಹೇಳಿದ್ರಂತ ಶರಣಗ. ಈ ಕಡೆ ಮಗಳು ಮಗಳು ಹೊಂಟಳು, ಈ ಕಡೆ ಅಮ್ಮ ಹೊಂಟ್ರ. ಇದ್ರ ಅತ್ತೆಗೆ ಮಲ್ಕೋನಂತ್ಲಿ ನಿದ್ದೆ ಹತ್ತೈತ್ ನೋಡಿ. ಇಲ್ಲಾಂದ್ರೆ ಮಲ್ಕೋತಿರ್ಲಿಲ್ಲ ಅಂದ್ರು ಸ್ವಲ್ಪ ಕೆಲಸ ಅದಾವ ನೋಡಿ. ಸುಜಾತ, ಸುಜಾತಗಳ ಅಮ್ಮ ಇಬ್ರು ಹೋದ್ರು. ಹಿಂಗದ ಜೀವನದ ಕತಿ, ಎಷ್ಟು ಮಾಡಿದ್ರು ಮುಗಿಯಲ್ಲ. ಏನಪ್ಪಾ ದೇವ್ರೇ. ಇಲ್ಲಿ ನೋಡಿ, ಮುಂಡಿ ಮುಂಡಿ ಕುದಿಸಿ ಆಯಿತು. ಈಗ ಸಾರು ಅದ ಒಗ್ಗರಣೆ ಹಾಕಿ ಸಾರು ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಅತ್ತೆ ಊಟ ಕೊಡ್ತೀನಿ ಈಗ. ಟೈಮ್ 1 ಗಂಟೆ ಆಗ್ಲಿಕ್ಕೆ ಬಂದದ.
बसलो.
बसलासा? बरं बरं झालं. कसं आहे ते इंजेक्शन केलेलं?
आ?
इंजेक्शनचं कसं आहे?
चांगलं दिलं बाई.
चांगलं दिले ते?
इंजेक्शन चांगलं दिले आणि गोळ्या बी चांगलं दिल्या.
हा, होय ते, होय.
हिजाने बेटा.
हा, मोठी.
वर्षाचंही मोठे.
ಅಜ್ಜಿ ವಿಡಿಯೋ ನೋಡ್ಕೋತಾರ ನೋಡ್ರಿ ಇಲ್ಲಿ. ಅವರಿಗೆ ಊಟ ಕೊಡ್ತೇನೆ ಈಗ. ಈ ಅಜ್ಜಿದ ಪ್ಲೇಟ್ ರೆಡಿ ಅದ, ಮುಂಡಿ ಸಾರು ರೆಡಿ. त्या टाइम झाला, जेवा चला.
काय नाही.
ಊಟ ಕೂತ್ರು ಊಟ ಮಾಡಲಿ. ಗೊತ್ತಿಲ್ಲ ಅವ್ರಿಗೆ ನಾವು ಏನು ತಂದೇವಂತ. ನೋಡಿ, ನಮ್ಮ ಅತ್ಯಾಗ ಮೆತ್ತಗ ಅನ್ನ ಬಾಸ್ಮತಿ ಸಣ್ಣ ಕುಕ್ಕರ್ ಒಳಗ, ಮತ್ತೆ ನಮಗೆಲ್ಲರಿಗೂ ದೊಡ್ಡ ಕುಕ್ಕರ್ ಒಳಗ ಸೋನಾ ಮಸೂರಿ ಅನ್ನ. ಇಲ್ಲಿ ನೋಡಿ, ಎರಡೆರಡು ಅನ್ನ ಮಾಡ್ತಾ ಇದೀವಿ. ಅತ್ತೆ ಅತ್ತೆ ಮುಂಡಿ.
हा.
ಮುಂಡಿ.
मुंडी रे.
ಹಾ.
एका वांटाचं खातं मटण.
आज आज.
कोण आणलं?
ते माणूस आणून दिला, आकाश. ಈ ನಮ್ಮ ಅತ್ತೆ ಪಾಪು ತರ ಇಷ್ಟ ಅನ್ನ ತಿಂತಾರ ನೋಡ್ರಿ. ಇದ ಇಷ್ಟ ಅನ್ನ ಬೇಕಾಗ್ತೈತ್ ಕರೆ, ಅನ್ನ ಬೇಕು ಅವ್ರಿಗೆ ಮೆತ್ತಗ. ಮತ್ತೆ कालून खावा ते कालवा चपाती. ಮತ್ತೆ ಸಾಂಬಾರ್ ದೇವು.
काय नको.
ಇಲ್ಲಿ ನೋಡಿ, ಅವ್ರು ಬರೋಕ್ಕಿಂತ ಮೊದಲೇ ಎಲ್ಲಿನೂ ತೆಗ್ದಿಟ್ಟಿದ್ದೀನಿ, ಇದು ತೆಗ್ದಿಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಟ್ಯಾಬ್ಲೆಟ್ ತೊಗೊಂಬರ್ರಿ ಅಂತ ಹೇಳಾಕ್ಬೇಕು ಇವತ್ತು. ನೀವು ನೆನಪು ಮಾಡ್ರಿ. ಕಾಣಿಸ್ ಕಂಪೌಂಡ್ ಮೇಲೆ ಅದು ಎಷ್ಟು ದಿನ ಆದ್ಮೇಲೆ ನೋಡಿದೆ.
ಹೌದು.
ಅದು ಏನು ತಿನ್ನತೈತೆ?
ಹೌದು.
बघायला नाही नाही आता आत गेलो. मुंडे आणलास की बाय? हा?
ರೈತ ರೈತ.
अय्यो रೈತ काय गे बाय डोळं पप्पाला केलं तुम्ही असं आहे का?
हा.
ಅಪ್ಪು, ಇಂಜೆಕ್ಷನ್ ಇಂಜೆಕ್ಷನ್ ಕೇಳು.
इंजेक्शनचं दया नाही.
हा?
दया वाटायला.
हो, बरं वाटायला लागलं बाबा. ನನ್ನ ಅಪ್ಪ ಇದೇ ನನ್ನ ಮಮ್ಮಿ ನನಗೆ ಇಂಜೆಕ್ಷನ್ ಮಾಡಿ ನನಗೆ ಆರಾಮ ಆಯ್ತು ನೋಡ್ದು.
ಅತ್ತೆ ನೋಡತ್ತಾರ ಇಲ್ಲೇನು ತಂದು ಕಟ್ಟಿಟ್ಟಳು ಅಂತ. ಮತ್ತು ಈಗ ಎಲ್ಲ ನಮ್ಮ ಇವರ ಅಣ್ಣನ ಮಗಳು ಧನಶ್ರೀ ಇವ್ರ ಆಫೀಸ್ ಒಳಗೆ ಕೆಲಸ ಮಾಡತ್ತಾಳ. ಹಂಗೆ ಟೆಂಪರರಿ ಸ್ವಲ್ಪ ದಿನ ಬಂದಾಳ. ಆಕಿ ಕೈಯಾಗ ಕೊಟ್ಟು ಕಳ್ಸೋಣ ಅಂತ ಮೂರು ಚೀಲಗಳು ಮೂರು ಜನ ಕೊಟ್ಟಿದ್ದೀನಿ. ತಗೊಳ್ರಿ, ಎಲ್ಲರೂ ತಿನ್ರಿ. ಹಾಂ, ಪ್ರಸಾದ ನಿಮಗೆ ಮುಟ್ತದ. ಧನಶ್ರೀ ತಂದು ಕೊಡ್ತಾಳ. ಎಲ್ಲರೂ ಗಣೇಶನ ಮೋದಕ್ ಪ್ರಸಾದ ತಗೊಳ್ರಿ. ಇಲ್ಲಿ ನೋಡಿ, 3 ಗಂಟೆ ಆಗ್ಲಿಕ್ಕೆ ಬಂದದ. ಚಿನ್ನು ಈಗ ಆಫೀಸ್ಗೆ ಹೊಂಟಾರು.
ಯಾಕಂದ್ರೆ ಸುರೇಶ್ ಆತಾತ.
होय होय.
हा.
धनुला.
हा.
धनु सनला, मंजू सनला आणि मोठी एका सनला द्यायला लाव.
तिथं कोण घेऊन जातात?
धनु आले की ऑफिसला.
हा.
धनु.
हा.
ರೀ ಇಲ್ಲಿ ನೋಡಿ, ಬರೀ ಸ್ವಲ್ಪ ಬೈರಿ. ಆಫೀಸ್ ಕೆಲ್ಸಕ್ಕೆ ಹೋಗುವಾಗ ಇಲ್ಲಿ ನೋಡಿ ಕೆಲಸ, ಇಲ್ಲಿ ನೋಡಿ ರೀ. ಚಲ ಅತ್ತೆ.
आणि असं संपलं आणि घराला जाऊन आणि स्वयंपाक करायचा आणि मी मी बी स्वयंपाक करणार.
ಅದೇ. ಚಲ.
सोडून सोडून यायचं तर हे बाय पाप ते धनुला जात मग <laughs> जाऊन या बा, हा, जाऊन या बाबा. हा?
ಅತ್ತೆ.
हा?
ಚಲ, ಔಷಧ ಘಾಲೋ, ಟೈಮ್ झाले लई.
घालतात.
ಚಲೋ ಆಗತ್ತೆ.
ಅದ ಅಜ್ಜಿಗೂ ಕಣ್ಣಾಗ ಔಷಧಿ ಹಾಕಿ ಆಯಿತು. ಇವರು ಆಫೀಸ್ಗೆ ಹೋದರು. ಮತ್ತು ಸುಮ್ಮನು ಬೇಗ ಬರ್ತೇನೆ ಅಂದಾಳ. ಆಮೇಲೆ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಆಮೇಲೆ ಮತ್ತೆ ಟೈಮ್ ಇದ್ದಾಗ ಯಾವಾಗ ಯಾವಾಗ ಸ್ವಲ್ಪ ಮಲ್ಕೊಳಕ್ಕೆ ಸಿಗ್ತದಲ್ಲ, ಸ್ವಲ್ಪ ಮಲ್ಕೊಂಡಿರ್ತೀನಿ. ನಿನ್ನೆ ಅಂತೂ ಸತ್ಯನಾರಾಯಣ ಪೂಜೆದ ವಿಡಿಯೋ, ಆಮೇಲೆ ಎಲ್ಲ ಶಾರ್ಟ್ಸ್ ಅದು ಇದು ಮಾಡೋದಂದ್ರೆ ನಿನ್ನೆ ನಾನು ಮಲ್ಕೊಳಕ್ಕಾಗಲಿಲ್ಲ. ರಾತ್ರಿನೂ ಭಾಳ ಲೇಟ್ ಆಯಿತು. ಬೆಳಿಗ್ಗೆ ಭಾಳ ಗಡ್ಬಡಿ ಆಗತ್ತದ. ಈಗ ಅದಕ್ಕೆ ಆರಾಮ್ ಸ್ವಲ್ಪ ಯಾವ ಟೈಮ್ ಟೈಮ್ ಸಿಗ್ತದೆ ಸ್ವಲ್ಪ ಮಲ್ಕೊಂಡಿರ್ತೀನಿ. ಮತ್ತು ಬೆಳಿಗ್ಗೆನೂ ಬೇಗ ಎದ್ದು ಎಕ್ಸಸೈಸ್ ಚಾಲು ಮಾಡ್ತೀನಿ ಈಗ. ಮತ್ತೆ ಅಯ್ಯ मावशी, असं बसला तुम्ही?
काय करायचं बाई मग?
ते मावशी बंद केलं आत्यासाठी. आत्या झोपत नाही तर जरा पण. थांबा, मी घेतो. येवा तुम्ही इकडे येवा. झोपत नाहीत मावशी. वाट बघायला तुमचं दोघांचं. आत्या वाट बघायल्यात बाबा. आलाच बरं झालं काका.
वाजवलं.
हा, तर माहित होते. मग काय करते आता? पळून येऊन सोडतात पटना. हा, त्यांना बेल वाजवायचं नाही काका. नाही येवा.
ಪಾಪ लय उशीर वाजवायला आत्ता अजून झोपला.
फोन केलो.
मौसी, खराब झालायसा की तुम्ही? खराब किती झालायसा की बरं का नाही?
होय, बरं आहे.
काका.
फोन केला सुरेशला अगोदर.
होय, त्यांनी फोन केला, उठून झोपल्यात आता झोप. या या.
हा?
किती छान चालली साडी.
होय. आई झोपले नाही तर.
आता कोण आलं?
कोण ओळख लागेना, काय करतो बिचारे. अरे, अच्छा, येतो, येतो म्हणून खातच काय मग? काय काय बाई, किती तू किती लवकर आलीस त्याने?
वाट बघायला मावशी, मावशी. कवा येतीया, कवा येतीया, फोन कर.
बरे आहेस का?
हा,
बरे आहेस का? झोपल्यास का?
ते काय?
झोपल्यास का?
डोळ्यात औषध घालून झोपली.
झोपल्यास काय म्हणलं?
डोळ्यात औषध घालून ना.
हा, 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 घातलं औषध आला दिल्यात पाच.
मला.
आल्यापासून दवाखाना बघला आलाय.
बस.
काय तर 5-6 हजार खर्च आला.
बस.
होऊ दे, होऊ दे, घ्या. बरं आहे की नव्हतं तुम्हाला?
भारी आहे बाई
दोघं माई लेकी बसलं बघा.
तुमचं येऊन अडकून बसले की झालं बघ काम चालू.
काका काय म्हणाल बघा की मावशी.
काय?
मावशी जवळ बसा.
सगळ्याकडे
वाटवायला.
काय ते?
हे बघ. अरे एवढं एवढं काय ठेवे ನಮ್ಮ ಸಂಸಾರ ಆನಂದ ಸಾಗರ.
म्हटलं.
आता मी कुठे आई ಸರಿ ಮನ ಅಂಡಲೆ ಬ್ಯಾಂಗಡೇಸ ಅದು ಶೇಡೇಸ್ ಮಾವಶಿ.
ಜಲೇಬಿ ತೊಗೊಂಬಂದಿದಾರೆ ನೋಡಿ. ನನ್ನ ಬಾಯಿ ಸಿಹಿ ಮಾಡ್ತಾರಂತ ನಮ್ಮ ಮೌಸಿ. ನಮ್ಮ ಮಮ್ಮಿ ಸಲುವಾಗಿ ನನಗೆ ಸಮಾಧಾನ ಮಾಡಕ್ ಬಂದಾರ ನೋಡಿ. ಮಗಳು ಏನ್ ತಗೊಂಬಂದಿದಾರೆ, ಮಗಳು ಅಳಿಯ ಬಂದಿದಾರೆ ನಮ್ಮ ಅತ್ಯಾಗ ತಿನ್ನಾಕ, ನಂಗ್ ತಿನ್ನಾಕ. ಮನಿ ಒಳಗ್ ಮಕ್ಳು ಅದಾರ ಅಂತ ಹೇಳಿ ಪಾಪ ಎಲ್ಲಾರ್ಗೂ. ಅಯ್ಯೇ ಚಾನ್ಸ್ ಐಕಿ, ह्यांचं ಚಾನ್ಸ್ आहे, ह्यांना लई आवडते मावशी. ನೋಡಿ, ನಮ್ಮ ಮನೆಯವ್ರಿಗೆ ಇಷ್ಟ ಆಗೋ ತಗೊಂಬಂದಾರ ಅವ್ರೆ. ತೋರಿಸ್ತೀನಿ ಗಪ್ರಿ ನೀವು. ನೋಡ್ರಿ ಮಾವಸಿ ಏನ್ ತಗೊಂಬಂದಾರ, ಇವ್ರಿಗೆ ಭಾಳ ಇಷ್ಟ ಇದೆ ನೋಡಿ. ह्यांना लय खात्यात खारी चहा. मावशी, तुम्ही खाली का बसला असं?
कचरा पडताय.
इथं बसाय वर, ते काय नंतर करामचीला, बसा जरा आराम.
कवा आला असा?
आजचा मगाशी झाला.
ಅವ್ರ ಕಾಲಿಂಗ್ ಬೆಲ್ ಮಾಡ್ಕೋತ ಕೂತಾರೆ.
हाय, बरं आहे बाबा.
ಕಾಲಿಂಗ್ ಬೆಲ್ ಬಂದ್ ಐತಿ. ಹಾ, ಯಾಕೆ?
ನಾವು ತಂದು ನಾವು ತಿನ್ನಾಕ್ತೀವಿ ನೋಡ್ರಿ.
<laughs> ಏನ್ ಅನ್ನತಾರ ನೋಡ್ರಿ ನಮ್ಮ ಮೌಸಿ, ಮನಿ ಮಗಳು ನೋಡ್ರಿ. ನಿಮ್ಗೇನ್ ಹೇಳ್ತ?
ನಮ್ಮ ಮಮ್ಮಿ ತಿತ್ತ ಅಂತಂದಿಲ್ರಿ ನಮ್ಮ ಮಮ್ಮಿಗೆ ಏನ.
ಅಲ್ಲಿಗೆ.
ಅಲ್ಲಿಗೆ ಬರ.
ಬಾಬು ಶರು ತಗೊಂಡಂಗ್ ಮಾಡು ಸ್ವಲ್ಪ ಕೈಯಾಗ, ಮತ್ತೆ ಇಡ ಒಳಗ. होय.
होय. होय, झंपर तुमच्याकडेच होतं का ते?
ನಮ್ಮ ಮೌಸಿ ಬಂದಾರಿಗೆ ಭಾಳ ಎಲ್ಲ ಮಾಡ್ತಾರ ಅವ್ರು, ಆಮೇಲೆ ನೋಡ್ರಂತೆ.
लई लई हसलं त्याने बघून. त्यात आहे ते.
असमा का
बिउडगार पाप. ಅದು ಚೀಲ ते वाटते. ಸಣ್ಣ ಐತ್ ನೋಡಿ. ಶೂಸ್ ಆ ಸೈಡ್ ಇಟ್ಟೇನಿ ನಿಂದ. ಶಾಂಭವಿ. ರೀ, ಏನಾಗೈತಿ? ಇಲ್ಲೊಂದ್ ಕಾರ್ ಬಂದದ, ಇಲ್ಲೊಂದ್ ಕಾರ್ ಬಂದದ. ಎಷ್ಟು ಗೋಳಾಗೈತಿ ನೋಡಿ. ಶಾಂಭವಿ ಜ್ವರ ಸೇರೈತಿ ಮತ್ತ್ ಕಾಕಾ ನಡಗ್ ಬಿಟ್ಟೈತಿ ಕಾಕಾ. ಹೌದು, ಮತ್ ಮುಚ್ಕೊಂಡ್ ಪೂರ್ತಿ ಕಾಕಾ ಒಳಗ್ ಬೆಡ್ರೂಮ್ ಅಜ್ಜಿ.
ಮಲೇರಿಯಾ ಇಲ್ಲಾಂದ್ರೆ ಡೆಂಗ್ಯೂ.
ಅಜ್ಜಿನ ಜಾಗ ಹಿಡ್ದಾರ. ನಡಿ ಅಯ್ಯೋ.
आली की ग माझी भंगारी शिंगारी आली की ग बाई, बरी आहेस का ग बाई? हं?
सुरेश आला?
आलं ते, आलं आलं इथं वा.
बाई आले की ग बाई, आले ग डॉक्टर बाई.
आजी.
माझ्या डॉक्टर बाई, मॅडम
असं करतात बा.
डॉक्टर बाई.
आल्यावर.
मॅडम मोठ्या बाई.
आल्यावर असं करतात बा.
देव परमात्मा.
असंच बघा.
मॅडम जा.
बघतो कोण काय की म्हणून आल्यात म्हणा मावशी.
आणि काय काय आणलंय काय खा जा.
नको, कशाला हो?
काका, जावा, जाऊन या, जावा. अंगावर काढायचं नाही, काय नाही, उठा.
होय, ताप आहे तर.
ताप आहे, चला. आता डॉक्टर राहते आणि जाते 8ला. होय, सकाळी एक, संध्याकाळी दिले. चक्करच. टोपी. काय काय व्हायला सांगा तिथं मॅडमला. आणि इंजेक्शन एक दोन केली तर पण करून घ्यावा दोन, कमी होऊ दे लवकर. हो का, जावा आणि सांगा तिथं. हां रे, ಸಿನಾರೆಸ್ಟ್ ರೀ, ಸಿನಾರೆಸ್ಟ್. ಆಮೇಲೆ ಇದು ಚೆಸ್ಟ್ ಅಂಡ್ ಕೋಲ್ಡ್ ತಗೋರಿ, ಮತ್ತು ಅತ್ಯಾನ್ ಟ್ಯಾಬ್ಲೆಟ್ ತಗೋರಿ.
आणि येतो की बाई, म्हणजे तुम्ही बी जाणार ड्युटीला, पप्पा जाणार त्याच्या ड्युटीला आणि मम्मी एकटीच राहत्या आणि मला मग धरून जर आणि भेटी आहे.
काय होत नाही. काय होत नाही.
आणि येतो.
हा, होय, त्यांनी दोन करतातच काका. बरं झालं ते. येवा, कुठे गेले यांनी?
गाडी
हा, लावून लावून येवा तुम्ही थंडीत ना. मा आत्याला भेटा आमच्या. ते तुम्हाला कुठं वॉकिंगला गेला म्हणाले बघा, माहित नाही त्यांना. डॉक्टर चांगला आहे काका तिनं.
होय, दोन आहेत काय तिथं?
दोन करतात तिथं, तिथं दोन करतात आमच्यात.
इकडे इकडे काय काय?
होय, त्यांनी त्यांचं नवरा आणि बायको दोघं डॉक्टर आहेत. त्या काका आल्यात बघा. मावशी, ते बंद होत नाही तिकडचं. हा.
होय, इंजेक्शन केलं दोन. हा.
होय होय.
दोन इंजेक्शन केला, गोळ्या दिल्या त्या, ठीक होते.
आणि हे जेवल्यानंतर सकाळी संध्याकाळी आणि ह्याच्यामध्ये तीन टाइम गोळ्या घ्यायच्या.
आलेलं बसणार.
ಅವ್ರಿಗೆ ಎಲ್ಲಾರ್ದು ಹಾಸಿಗೆ ರೆಡಿ ಮಾಡಿದ್ರಿ. ಅತ್ತೆಗ ಹಾಸಿಗೆ ರೆಡಿ ಮಾಡಿದೀವಿ. ಅತ್ತೆಯ ಮತ್ತು ಮೌಸಿ ಇಬ್ರು ಅಮ್ಮ ಮಗಳು ಇಲ್ಲಿ ಮಲ್ಕೋತಾರಂತ ಇವತ್ತು. ಜಾಗ ಚೇಂಜ್ ಆಯ್ತು ನೋಡಿ ನಮ್ಮ ಅತ್ತೆ ಅವ್ರದ್ದು. ಕೊಟ್ರಿ ಅತ್ತೆಗೆ ಇಲ್ಲಿ. ಹಾ. काका, कसं जरा बरं वाटायला? फरक पडलाय? हां, बरं वाटायला ना? ताप कमी झाले नाही?
सपडे वास होते, हात सोडून म्हणायला.
हां.
यप्प, तुमचं आता झालं ना, देव गमत नाही. माझं तर अजिबात गमत नाही. जीव सगळे हे तासल्यावरच होत आहे. जेव झालं हे सगळं आता देऊ ना.
माझं बायकोला, माझं बायकोला.
त्याला कोण आई बी बा असो नसल्यासारखं बाबा, त्याला आई बी तोच, बा बी तोच.
माझं बायकोला.
हा.
माझ्या माझ्या पाडू नये की वॉकिंग करताना दोघ जण फिरायला.
झोपा जा आता, नको.
वॉकिंग जरा करतो की.
आता?
हा.
आणि झोपणार का आणि उठते उठते रात्री ते स्वयंपाक करायला कोण?
एक 10 मिनिट पाठवून दे ग मम्मी, एक 10 मिनिट पाठवून दे बस.
बघा.
झोपा जा बाजूला, अजून काय ये ना कोणाला माहित.
डोळ्यात औषध घालायचंय.
नाईट बाई, झोपा आता. Good night.
आत्या, गुड नाईट आत्या.
Good night, good night.
Good night.
ನೋಡಿ, ಇಲ್ಲಿ ನೋಡಿ ಕೆಲಸ ಎಲ್ಲ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಲ್ಲ ಜವಾಬ್ದಾರಿಗಳು ಮುಗಿಸಿ, ತನ್ನ ಕರ್ತವ್ಯ ಮುಗಿಸಿ, ಡ್ಯೂಟಿ ಮುಗಿಸಿ, ಮತ್ತು ಇಲ್ಲಿ ನೋಡಿ, ಇಲ್ಲಿ ನೋಡಿ ಕೆಲಸ ಹಿಂಗಿರ್ತದೆ ನೋಡಿ ಮನೆ ಅಂದ್ರೆ. ಮುಗಿತೇನಿಲ್ಲ ಇನ್ನು ಶಾಂಭವಿ? ತಪ್ಪು ಯಾವಾಗ ನಂಗಂತೂ ಬಹಳ ನಿದ್ದೆ ಬರ್ತಾ ಇದೆ ಈಗ. ಅಪ್ಪು ಯಾವಾಗ ಬರ್ತಾನೆ ಗೊತ್ತಿಲ್ಲ. ಟೈಮ್ ಅಂತೂ ಈಗ 10 ಗಂಟೆ ಆಗ್ಲಿಕ್ಕೆ ಬಂದೈತಿ. ನಮ್ದು ಮನೆಯೊಳಗೆ ವಾಚ್ಗಳು ಎಲ್ಲಾನ ಬಂದಾಗಿದಾವೆ, ಈಗ ಬಂದಾಗಿದಾವೆ ಎಲ್ಲ. ಮತ್ತು ಬೆಳಗ್ಗೆಯಿಂದ ನಂದು ಏನೇನು ಇವತ್ತಿನ ಜರ್ನಿ ಏನೇನಾಯಿತು, ಇವತ್ತಿನ ವ್ಲಾಗ್ ಒಳಗೆ ನಾ ಏನೇನು ಮಾಡಿದೆ, ಯಾರ್ಯಾರು ಬಂದಿದ್ದಾರೆ, ಅವ್ರ ಜೊತೆ ಏನು ಕುಸ್ತಿ ಆಡ್ತಾ ಇದ್ದೀನಿ ನಾನು, ನೀವೆಲ್ಲರೂ ನೋಡಿರಿ. ಸರಿ ಅನಿಸಿತ್ತಂದ್ರೆ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗೆ ಬಹಳ ಧನ್ಯವಾದ ನೋಡಿ.